ಈ dharmasthala ದಲ್ಲಿ ಹರಿದು ಬಂದ janasagara mahashivaraatri ಹಬ್ಬದ ಪ್ರಯುಕ್ತ. ನೋಡಿ ಜನ ಯಾವ ಥರ ಎಲ್ಲೆಲ್ಲಿ ಹೆಂಗೆಂಗೆ ನೋಡಿ. ತೇರಿರೋದ್ರಿಂದ ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಹರಿದು ಬರ್ತಾ ಇದೆ janasagara ಅಂತಂದರೆ ಈ ತೇರಿಗೋಸ್ಕರ ನೋಡಿ. ಹಾಗೆ ಎಲ್ಲ ಆ ಕಡೆ ಈ ಕಡೆ ಮೇನ್ ದೇವಸ್ಥಾನದ ರಸ್ತೆ ನೋಡಿ, ಎಲ್ಲ ಎಲ್ಲ ಫುಲ್ಲು, ಎಲ್ಲ ATM ಎಲ್ಲ ಕ್ಲೋಸ್ ಗುರು. ನೋಡಿ ಜನ ಸಾಲು ಸಾಲ ಮಲ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಪಾದಯಾತ್ರಿಗಳು, ಭಕ್ತಾದಿಗಳು, janasagara ಮರೆಯೋ ಹಾಗಿಲ್ಲ. ಅಷ್ಟು ಜನ ರಾಜ್ಯದ ಮೂಲೆ ಮೂಲೆಯಿಂದನೂ ಬಂದಿರ್ತಾರೆ. ನೋಡಿ ಯಾವ ಥರ ಮಲ್ಕೊಂಡಿದ್ದಾರೆ, ಯಾವ ಥರ janasagara ನೆರೆದಿದೆ ಅನ್ನೋದಕ್ಕೆ ಸಾಕ್ಷಿ dharmasthala ನೋಡಿ. ನೋಡಿ ಆ ಕಡೆ ಒಂದು ಲೈನ್ ಅದು. ಇದರಲ್ಲಿ ಇದು ತುಂಬ ಖುಷಿ ಆಗುತ್ತೆ ಗುರು, ತುಂಬ ಚೆನ್ನಾಗಿದೆ. ಶಿವನ ಪ್ರತಿಮೆ ನೋಡೋದಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ ನೋಡಿ. ಫುಲ್ಲು janasagara ಹರಿದು ಬಂದಿರೋದು ಎಲ್ಲಾದರೂ ಅಲ್ಲಿ ಪಾದಯಾತ್ರೆಗಳು ವಿಪರೀತ ಜನಸಂಖ್ಯೆಯಲ್ಲಿ. ಇವತ್ತು ತೇರಿರೋದ್ರಿಂದ ರಾತ್ರಿ 2:30ಗೆ ತೇರಿರೋದು ನೋಡಿ.
Hello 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 hello. ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಸ್ವಾಮಿಯ ವಿಶೇಷವಾದ ಶಿವರಾತ್ರಿ ಜಾತ್ರೆಯ ಪ್ರಯುಕ್ತ ಇದೀಗ 1:30 ಗಂಟೆಗೆ ಸರಿಯಾಗಿ ದೇವಸ್ಥಾನದ ವಠಾರದಿಂದ ದೇವರ ರಥಬೀದಿಯ ಮುಖಾಂತರ ದೇವರ ಉತ್ಸವ ಕಟ್ಟೆಗೆ ದೇವರ ತೇರು ಬರುತ್ತಿದೆ. ಭಕ್ತಾದಿ.
ಪಾಪ ಏನು ಸಾಗರ ಗುರು ಇದು. ನೋಡು ಗುರು, ಈ janasagara ದಲ್ಲಿ ಇರಕ್ಕಾಗುತ್ತಾ? ಹಾ, ಅಯ್ಯೋ ಸರಿಮ್ಮ, ಎಲ್ಲೂ ಕಾಣಿಸಲ್ಲ. ಅಯ್ಯೋ ಹುಷಾರ್ರಿ.
ಏನ್ ಕಲ್ತಿದ್ಯಾ ಹಂಗೆ ಒಳ್ಳೆ.
ಓಡ್ ಮುಂದೆ ಬಿಟ್ರಾ? ಓಡ್ ಬಂದ್ರೆ ಅಯ್ಯೋ ಕರೆಕ್ಟಾಗಿ ಗೊತ್ತಾಗ್ಬಿಟ್ಟಿದೆ, ಗೆಸ್ಸಲ್ಲಿ ಬಂದಿದ್ದಾರೆ.
ಹಾಸನ ಮಾರ್ಗವಾಗಿ 249 ಬೆಂಗಳೂರಿಗೆ ನಾನ್ ಸ್ಟಾಪ್ ಸರ್ವಿಸ್ ರಾಜಹಂಸ ವಾಹನ. ಹಾಸನ, ಮೈಸೂರು, ಬೆಂಗಳೂರು, ಶಿವಮೊಗ್ಗ, ತಿಪಟೂರು, ತುಮಕೂರು ಹೋಗೋ ಪ್ರಯಾಣಿಕರು ಹೊಸ ಬಸ್ ನಿಲ್ದಾಣಕ್ಕೆ ಹೋಗ್ಬೇಕು. ಹೊಸ ಬಸ್ ನಿಲ್ದಾಣ ಮುಂದೆ ಹೋಗ್ಬೇಕು ಸೀದಾ. ವಾಹನ ಕ್ರಮಾಂಕ 0094 ಕುಕ್ಕೆ ಸುಬ್ರಹ್ಮಣ್ಯ ಹೋಗೋ ಪ್ರಯಾಣಿಕರಿಗೆ. ವಾಹನ ಕ್ರಮಾಂಕ 0094 ಕುಕ್ಕೆ ಸುಬ್ರಹ್ಮಣ್ಯ ಹೋಗೋ ಪ್ರಯಾಣಿಕರಿಗೆ. ವಾಹನ ಕ್ರಮಾಂಕ 271 ಬೆಂಗಳೂರು ಹೋಗುವ ಪ್ರಯಾಣಿಕರಿಗೆ ನಾನ್ ಸ್ಟಾಪ್ ವಾಹನ, ಸ್ಲೀಪರ್ ವಾಹನ. ವಾಹನ ಕ್ರಮಾಂಕ 249 ಬೆಂಗಳೂರಿಗೆ ನಾನ್ ಸ್ಟಾಪ್ ರಾಜಹಂಸ ವಾಹನ 249. ಬೆಂಗಳೂರು ಹೋಗುವ ಪ್ರಯಾಣಿಕರಿಗೆ ವಿಶೇಷ ವಾಹನ, ವಾಹನ ಸಂಖ್ಯೆ 249.
ಮಾಡ್ತಾ ಅಣ್ಣ, ಲೈವ್ಗೆ ಹಾಕಿದ್ದೆ, ತೇರೆಲ್ಲ ಲೈವ್ಗೆ ಹಾಕಿದ್ದೆ. ಹಾಂ,
ವಾಹನ ಸಂಖ್ಯೆ 249 ಬೆಂಗಳೂರು ಹೋಗುವ ಪ್ರಯಾಣಿಕರಿಗೆ ನಾನ್ ಸ್ಟಾಪ್ ಸರ್ವಿಸ್.
ಒದ್ದಾಡ್ಬೇಡ್ರಿ, ಬಸ್ಸುಗಳು ಬೇಜಾನಿದಾವೆ, ಒದ್ದಾಡ್ಬೇಡ್ರಿ. ಕೆಂಪು ಬಸ್ಸು ಎಲ್ಲ ಇದಾವೆ. ಫೋನ್ ಮಾಡ್ಕೊಂಬಂದ ಸರ್. ನಾನು ಸ್ಟಾಪಾ? ಹಲೋ, ನಾನು ಸ್ಟಾಪಾ? ಇನ್ನೇನು ಮತ್ತೆ ಸರ್? ಇನ್ನೇನು ಮತ್ತೆ ಕೇಳಿದ್ದು? ಎಲ್ಲಿ ಹೋಗೋದಿಲ್ಲ ಅಂತ ಹೇಳ್ರಿ, ಹೋಗೋದಿಲ್ಲ ಅಂತ ಹೇಳ್ರಿ. ಅದರಲ್ಲೇನಿದೆ?
ಕೊಟ್ಟಿಗೆಹಾರ, ಮೂಡಿಗೆರೆ, ಶಿವಮೊಗ್ಗ, ಬಳ್ಳಾರಿ, ಗಂಗಾವತಿ, ರಾಯಚೂರು ಹೋಗುವವರು ಹೊಸ ಬಸ್ ಸ್ಟ್ಯಾಂಡ್ಗೆ ಹೋದ ತಕ್ಷಣ ಪ್ರಯಾಣಿಕರಿಂದಾಗಿ ವಿನಂತಿ.
ಜಾತ್ರೆ ಎಲ್ಲ ಮುಗೀತು. ಎಲ್ರಿಗೂ ಟಾಟಾ ಬಾಯ್ ಬಾಯ್ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀನಿ ನೋಡಿ.
ಎಲ್ಲ ಊರುಗಳಿಗೆ ಹೋಗುವ ವಾಹನಗಳನ್ನು ಹೊಸ ಬಸ್ ಸ್ಟ್ಯಾಂಡ್ನಲ್ಲಿ ನಿಲ್ಲಿಸಲಾಗಿದೆ.
ಪಾದಯಾತ್ರೆಗಳು ಜನಸಂಖ್ಯೆ ಬರ್ತಾನೆ ಇದೆ, ಬಸ್ಸುಗಳ ಸಂಖ್ಯೆ ಹೆಚ್ಚಾಗಬೇಕು.
ಎಲ್ಲ ಭಗವದ್ಭಕ್ತರುಗಳು ಅರ್ಹತೆ ಇದ್ದರೆ ಸದುಪಯೋಗವನ್ನು ಪಡೆಯತಕ್ಕದ್ದು.
ಯಾವ ಬಸ್ಸುಗಳು ಸಿಗ್ತಾವೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಟ್ರೈ ಮಾಡ್ಬೇಕು ನೋಡಿ.